बिस्मिल्लाहिर्रहमानिर्रहीम। अल्लाह जल्ल मजदहू का बेइंतहा शुक्र एहसान है। हमारे हिंदुस्तान के अंदर इलेक्शन चल रहे हैं और अल्लाह ताला से दुआ है, अल्लाह ताला हिंदुस्तान के अंदर तमाम हिंदू भाई, मुस्लिम, हिंदू, सिख, ईसाई, जितने भी जाति के लोग हैं हिंदुस्तान के अंदर अमन अमान के साथ ये इलेक्शन करें बोलकर हम दुआ करते हैं। और साथ ही साथ हमारे रायचूर डिस्ट्रिक्ट के अंदर ख़ास करके तालुका Manvi के अंदर हमारे सभी भाइयों ने बड़े खूब अंदाज में वोटिंग कर रहे हैं। इंशाअल्लाह अल्लाह के ज़ात से उम्मीद है हम ज़्यादा से ज़्यादा यहाँ पर वोटिंग कराएंगे। इंशाअल्लाह हमारे कैंडिडेट को जिताने की हम पूरी कोशिश कर रहे हैं। अल्लाह ताला से उम्मीद है अल्लाह ताला हमारे ज़रूर ज़रूर हमारे कैंडिडेट को जिताएंगे।
ಧನ್ಯವಾದ. ಇದ್ರ ಬಗ್ಗೆ ತಮ್ಮ ಅಭಿಪ್ರಾಯ?
ನಿಜ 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 ನಿಜ. ಯಾಕಂತಂದ್ರೆ ಬಡವ್ರು ಇರ್ತಾರೆ, ಮಾಧ್ಯಮ ವರ್ಗದವ್ರು ಇರ್ತಾರೆ, ಎಲ್ಲರಿಗೆ ಕೊಟ್ಟಂಥವ್ರು ಎರಡು ಸಾವಿರ ರೂಪಾಯಿ ಎಲ್ಲರಿಗೆ ತಲುಪಕತ್ತಾವ. ಎಲ್ಲ ಥರಲಿದ್ದ ಸಹಾಯ ಆಕತ್ತದ ಅವ್ರಿಗೆ. ಮನೆ ಬ ಸಂಸಾರಕ್ಕಾಗಿರ್ಬೋದು, ಹುಡುಗರು ಯೂತಿಗೆ ಯಾವಕ್ಕೂ ಓದೋಕ್ಕಾಗಿರ್ಬೋದು, ಅದಕ್ಕೆ ಇದಕ್ಕೆ ಎಲ್ಲದಕ್ಕೆ ಇದಾಕೈತಿ.
ಆಗಿರೋದು
ಹಂಗಾಗಿ ಎಲ್ಲ ಹೆಣ್ಮಕ್ಳು ಕೈ ಹಿಡಿತಾರೆ ಅಂಬೋದು ಭರವಸೆ ಜಾಸ್ತಿ ಇದೆ. ಆದ್ರೆ ಅದರಲ್ಲಿ ಈ ಗಣ ಜೆಂಟ್ಸುನ ಹಾಕತ್ತಾರಲ್ಲ, ಇಲ್ಲಂತಲ್ಲ, ನಮ್ಮ ತಲೆಯೂ ಬರೋಲ್ಲ ಒಂದು ಲೆಕ್ಕಂದ್ರೆ ಅದ್ರ ಹೈಯೆಸ್ಟು ಹೆಣ್ಮಕ್ಳದ್ದು ಆಗ್ತದೆ ಅಲ್ಲಿ ವೋಟಿಂಗ್.
ಹ್ಞೂ ಹ್ಞೂ ಹೌದು. ಹ್ಞೂ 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 ಅಂದ್ರೆ ಈ ಬಾರಿ ಏನಪ್ಪ ಅಂತಂದ್ರೆ ಮೋದಿ ಗ್ಯಾರಂಟಿಗಳು ಏನು ವರ್ಕ್ ಮಾಡಲ್ಲ.
ಅವ್ರು ಏನು ಗ್ಯಾರಂಟಿ ಕೊಟ್ಟು ಯಾರಿಗೆ ತಲುಪೇ ಇಲ್ಲ ಅಲ್ರಿ ಇಲ್ಲಿ.
ತಪ್ಪಿಲ್ಲ.
ಹ್ಞೂ ಹ್ಞೂ
ಬರೋ ಎರಡು ಸಾವಿರ ರೂಪಾಯಿ ನಿಂತ್ಬಿಟ್ಟು
ಹ್ಞೂ ತಲುಪಿದ್ರೆ ಇದು ಅದು ಇವರು ಎಲ್ಲ ಇದು ಯುವ ನಿಧಿ ಕೊಟ್ರ, ಆಮೇಲೆ ಕರೆಂಟು ಎರಡು ನೂರು ಯೂನಿಟು ಇದು ಕೊಟ್ರ,
ಕೊಟ್ಟರು.
ಈಗ ಕೊಟ್ಟಾರ ಬಸ್ಸು.
ಆಮೇಲೆ ಎರಡು ಸಾವಿರ ರೂಪಾಯಿ ಇದು ಕೊಟ್ರ, ಆಮೇಲೆ ಅಕ್ಕಿ ದುಡ್ಡು ಕೊಟ್ರ, ಅಕ್ಕಿ ಕೊಟ್ರ, ಬಸ್ಸು ಫ್ರೀ ಐತಿ, ಎಲ್ಲ ಐತಿ, ಎಲ್ಲ ಅನುಕೂಲ ಆಗ್ಯಾವಲ್ಲ ರೈತರಿಗೆ.
ಹ್ಞೂ ಹ್ಞೂ
ಹಂಗಾಗಿ ಎಲ್ಲರೂ ಜಾಸ್ತಿ ಸಿದ್ದರಾಮಯ್ಯ, ಡಿ ಕೆ ಶಿವಕುಮಾರ್ ಅವ್ರನ್ನ ಜಾಸ್ತಿ ಲೈಕ್ ಮಾಡ್ತಾರೆ ಇಲ್ಲಿ.
ಇನ್ನೊಂದು ಏನು ಹೇಳ್ತಾರೆ ಅಂದ್ರೆ ಜಿ ಕುಮಾರ್ ನಾಯಕ್ ಅವರು ಬೆಂಗಳೂರವರು, ನಮ್ಮ ಸ್ಥಳೀಯರಲ್ಲ, ಏನು ಇವರು ರಾಜಾ ಅಮರೇಶ್ವರ ನಾಯಕ್ ಅವರು ಸ್ಥಳೀಯರು ಇದ್ದಾರೆ ಅಂತೇಳಿ.
ಸ್ಥಳೀಯರೇ ಇದ್ದು ಐದು ವರ್ಷ ಬಿಟ್ವಲ್ರಿ, ಅವ್ರು ಏನು ಮಾಡಿದ್ರು ನಮಗೆ? ಅವ್ರದ್ದು ಏನು ಒಂದನ್ನು ಇದು ಗುಣ ಇಲ್ಲಲ್ಲ.
ಇಲ್ಲ, ಒಂದು ಹಳ್ಳಿಗೆ ಯೂಸ್ ಆಗಿಲ್ಲ.
ಹಾಂ, ಇವರು ಬೇರೆ ಕಡೆಯವ್ರು ಆದ್ನಂದ್ರೂ ಯೂತ್ ಇದ್ದಾರೆ, ಆಮೇಲೆ ಎಸ್ ಎ ಅಧಿಕಾರಿ ಇದ್ದಾರೆ, ಅವರು ವಿದ್ಯಾವಂತರು ಇದ್ದಾರೆ, ಬೇಕಾದಂಥ ಮುಂದೆ ಹೋಗಿ ಯಾವ ಸ್ಕೀಮ್ ಹಾಕ್ಸ್ಕೊಂಬಂದು ಕಿಸಿ ವರ್ಕ್ ಮಾಡ್ತಾರೆ ಅಂಬೋದು ನಂಬಿಕೆ ಇದೆ ನಮ್ಗೆ.
ಹ್ಞೂ ನಮ್ಮ ರಾಯಚೂರು ಡಿಸ್ಟಿಕ್ಗೆ ಡಿ ಸಿ ಇದ್ದಾರೆ ಅವರು. ನಮ್ಮ ಎಲ್ಲ ವರ್ಕ್ ಮಾಡ್ತಾರೆ, ನಂಬಿಕೆ ಐತೆ, ವಿಶ್ವಾಸ ಐತೆ ನಮ್ಮೆಲ್ಲ.
ಆ ನಂಬಿಕೆ ಮೇಲೆ ಎಲ್ಲರೂ ಕಾಂಗ್ರೆಸ್ ವೋಟ್ ಮಾಡ್ತಾರೆ.
ವೋಟ್ ಮಾಡ್ತಾರಲ್ಲ,
ಅಂದ್ರೆ ಈ ಸಾರಿ ಜಿಲ್ಲೆಯಲ್ಲಿ ಏನಪ್ಪ ಅಂದ್ರೆ ಕಾಂಗ್ರೆಸ್ ಅಭ್ಯರ್ಥಿ ಗೆಲುವು ನಿಶ್ಚಿತ.
ಈ ಪಕ್ಕ ನಮ್ಮ ರಾಯಚೂರು ಮಾತ್ರ ಪಕ್ಕ ಇಲ್ಲಿ ನಮ್ಗೆ ಇದು ನಮ್ಗೆ ಅನಿಸಿ ಮಟ್ಟಿಗೆ ಒಂದು ನಲ್ವತ್ತು ಸಾವಿರಲಿದ್ದ ಲೀಡ್ ಕೊಡ್ತದೆ ಅಲ್ಲಿ
ಎಷ್ಟು ಲೀಡಲ್ಲಿ ಗೆದ್ದಿಬೋದು? ಹಾಂ ಹಾಂ
ಇಲ್ಲಿ ಬರ್ತದೆ.
ನಮ್ಮದು, ನಮ್ಮ ಪಕ್ಕ ನಮ್ಮದು ಯಾದಗಿರಿ ರಾಯಚೂರು ನಲ್ವತ್ತು ಸಾವಿರ ಲೀಟರ್ ಐತಿ.
ಹ್ಞೂ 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 ಹ್ಞೂ
ಇಲ್ಲಿ ನಮ್ಮಲ್ಲಿ ಮೊದಲಿಗೆ ಮೋದಿ ಗ್ಯಾರಂಟಿ ಒಂದು ಪ್ಲಸ್ ಪಾಯಿಂಟು. ಆಮೇಲೆ ಇಲ್ಲಿ ಕಾಂಗ್ರೆಸ್ಸಿನ ಅಭ್ಯರ್ಥಿ ಲೋಕಲ್ ಕ್ಯಾಂಡಿಡೇಟ್ ಅಲ್ಲ, ಬೇವೂರು ಕ್ಯಾಂಡಿಡೇಟು.
ಹ್ಞೂ
ಹಂಗಾಗಿ ಇನ್ನೂ ನಮ್ಗೆ ಭಾಳ ಪ್ಲಸ್ ಆಗಿದೆ ಇಲ್ಲಿ. ಅಂಬರೀಷ್ ನಾಯಕರ ಗೆಲುವಂತೂ ಖಚಿತವಾಗಿದೆ. ಕ್ಷೇತ್ರಾದ್ಯಂತ ಎಲ್ಲ ಯುವಕ ಯುವಕರ ಮತದಾರರಂತೂ ಹುಮ್ಮಸ್ಸಿನಿಂದ ಮತದಾನ ಮಾಡಿದ್ದಾರೆ. ಬಿಸಿಲಿನ ತಾಪಕ್ಕೂ ಅಂಜದೆ ಆದಷ್ಟು ಎಷ್ಟಾಗದಷ್ಟು ಹಂಡ್ರೆಡ್ ಪರ್ಸೆಂಟ್ ವೋಟಿಂಗ್ ಆಗ್ತಾಯಿದೆ.
ಹೌದು. ವಿಶೇಷವಾಗಿ ಹೆಣ್ಮಕ್ಳು.
ಹಾಂ, ವಿಶೇಷವಾಗಿ ಹೆಣ್ಮಕ್ಳು ಭಾಗವಹಿಸ್ತಿದ್ದಾರೆ. ಈ ವಾತಾವರಣ ನೋಡಿದರೆ ನಮಗೆ ಬಿ ಜೆ ಪಿಗೆ ವಿನ್ ಆಗೋದಂತೂ ಹಂಡ್ರೆಡ್ ಪರ್ಸೆಂಟ್.
ಹ್ಞೂ ಹ್ಞೂ ಮತ್ತು ಜೆ ಡಿ ಎಸ್ ಮತಗಳು ಕೂಡ ಏನಪ್ಪ ಸಾಲಿಡ್ ಆಗುತ್ತೆ.
ಹಾಂ, ನಮ್ಗೆ ಇನ್ಕ್ಲೂಡ್ ಆಗಿದೆ. ಹಾಂ, J D S B J P ಹೊಂದಾಣಿಕೆ ಆಗಿದೆಲ್ಲ, ಹಂಗಾಗಿ ನಮ್ಗೆ ಗೆಲುವು ಪಕ್ಕ ಅಂತ ನಮ್ಗೆ.
ಹ್ಞೂ ಹ್ಞೂ ಮತ್ತು ಈಗ ಕಾಂಗ್ರೆಸ್ ಕಾಂಗ್ರೆಸ್ ಏನು ಐದು ಗ್ಯಾರಂಟಿಗಳನ್ನ ಜಾರಿಗೆ ತಂದಿದ್ರಲ್ಲ,
ಆ ಗ್ಯಾರಂಟಿಗಳು ಜೂನ್ ನಾಲ್ಕಕ್ಕೆ ಮುಕ್ತಾಯ ಆಗ್ತಾವ್ರಿ ಅವು.
ಹ್ಞೂ ಹ್ಞೂ ಅದ್ರ ಪ್ರಭಾವ ಏನು ಲೋಕಸಭೆ ಚುನಾವಣೆ ಮೇಲೆ ಬೀರಲ್ಲ.
ಅವ್ರು ಗೆದ್ದರು ಏನು ಬೀರಲ್ಲ ಬೀರಲ್ಲ ಬೀರಲ್ಲ.
ಹ್ಞೂ ಹ್ಞೂ
ಒಂದು ಅವಧಿಯಲ್ಲಿ ರಾಜಾ ಅಮರೇಶ್ ನಾಯಕ್ ಅವರು ಲೋಕಸಭೆ ಸಂಸದರಾಗಿದ್ದರು. ಆದರೆ ಅವ್ರು ಯಾವುದೇ ಯಾವುದೇ ರೀತಿ ಒಂದು ಅಭಿವೃದ್ಧಿಗೆ ಆದ್ಯತೆ ಕೊಟ್ಟಿಲ್ಲ. ನಮ್ಮ ವಿಶೇಷವಾಗಿ ನಮ್ಮ ಮಾನ್ವಿ ಭಾಗಕ್ಕೆ ಅವ್ರು ಯಾವ.
ಜನಗಳಿಗೆ ಸರಿಯಾಗಿ ಅವರು ಮಾಡಿದಂಥ ಅಭಿವೃದ್ಧಿ ಕಾರ್ಯಗಳು ಜನಗಳಿಗೆ ತಲುಪಿಲ್ಲ. ಅವರು ಈಗಾಗಲೇ ಮೂವತ್ತ್ನಾಲ್ಕು ಸಾವಿರ ಕೋಟಿ ಅನುದಾನ ನಮ್ಮ ರಾಯಚೂರು ಕ್ಷೇತ್ರಕ್ಕೆ ತಂದು ಕೊಟ್ಟಿದ್ದಾರೆ.
ಅವೇರ್ನೆಸ್.
ಯಾವ ಎಂ ಪಿನೂ ತಂದು ಕೊಟ್ಟಿಲ್ಲ. ಆದರೆ ಜನಗಳಿಗೆ ಮಾಹಿತಿ ಕೊರತೆ ಆಗಿದೆ ಅಷ್ಟೇ. ಅಭಿವೃದ್ಧಿ ಅಮರೇಶ್ ನಾಯ್ಕ ಅವ್ರ ಕಡೆಯಿಂದ ಆಗಿದೆ.
ಮತ್ತು ಈಗ ಏನಪ್ಪ ಅಂದ್ರೆ ಕಾಂಗ್ರೆಸ್ನಿಂದ ಅಭ್ಯರ್ಥಿ ಆಗಿರೋದು ಅಂತಂದ್ರೆ ಜಿ ಕುಮಾರ್ ನಾಯಕ್ ಅವರು I A S ಅಧಿಕಾರಿ ಮತ್ತು ಏನಪ್ಪ ಅಂದ್ರೆ ನಾಲೆಜ್ ಪರ್ಸನ್ನು ಅಂತ ಹೇಳ್ತಾರೆ.
ನಾಲೆಜ್ ಪರ್ಸನ್ ಆದರೆ ಯಾವುದರಲ್ಲಿ ನಮ್ಮ ಲೋಕಲ್ ಬೇಕಲ್ಲ ಅವರಿಗೆ. ರಾಜಕೀಯದ್ದು ಯಾವುದೇ ಒಂಥರ ಚಟುವಟಿಕೆಯಲ್ಲೇ ಅವರು ಇದು ಮಾಡಿಲ್ಲ.
ಅನುಭವ.
ಆಫೀಸರ್ ಲೆವೆಲ್ನಾಗ ಅವ್ರು ಇರೋರು, ಜನಗಳ ಸಮಸ್ಯೆ ಬಗ್ಗೆ ಅವ್ರಿಗೆ ಗೊತ್ತಿಲ್ಲ. ಹಿಂದಕ್ಕೆ ನಮ್ಗೆ ರಾಯಚೂರು ಡಿ ಸಿ ಆದಾಗ ಶಕ್ತಿನಗರದಲ್ಲಿ ನಮ್ಮ ಅವು ಅಲ್ಲಿ ಜನ ರೈತರಿಗೆ ಭಾಳಷ್ಟು ಅನ್ಯಾಯ ಮಾಡಿದಾರಂತ ಅವೆಲ್ಲ ಇದ್ದಾವೆ.
ಹ್ಞೂ ರೈತರ.
ಆದರೆ ಅವರು ಕ್ಯಾಂಡಿಡೇಟ್ ಸೋಲೋದು ಪಕ್ಕ.